Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ ನೂರ ಐವತ್ತೆರಡು. ಪ್ರಾದ್ಯ ಮನೆಗೆ ಹೋದ ಅಭಿ ಕುಮಾರ್ ವಿಶಾಲ ಜೊತೆ ಮಾತನಾಡಿ ಅವಳು ಎಲ್ಲಿದ್ದಾಳೆ ಕೇಳಿದಾಗ ಅವಳು ಮಂಗಳೂರಿನಲ್ಲಿ ಇರುವಳೆಂದು ಸುಳ್ಳು ಹೇಳಿದ. ಊರಲ್ಲಿದ್ದಾಳಾ? ಅಡ್ರೆಸ್ ಕೊಡು, ನಾವು ಬರ್ತೀವಿ ಹೇಳಿದ ಕುಮಾರ್ ಮುಖದಲ್ಲಿದ್ದ ಖುಷಿ ಯಾಕೆಂದು ಗೊತ್ತಾಗಿ ನಕ ಅಭಿ. ಆ ಅಡ್ರೆಸ್ ಕೊಡ್ತೀನಿ, ಇವತ್ತಿನಿಂದ ಎರಡು ದಿನ ಬಿಟ್ಟು ಮಂಗಳೂರಿಗೆ ಬನ್ನಿ. ಬರುವಾಗ ನಿಮ್ ಮಗಳು ಅಳಿಯನನ್ನು ಕೂಡ ಕರ್ಕೊಂಡ್ ಬನ್ನಿ. ನೀವೆಲ್ಲ ಒಟ್ಟಿಗೆ ಬಂದ್ರೆ ಪ್ರಾದ್ಯಾಗೆ ಖುಷಿ ಆಗುತ್ತೆ ಹೇಳಿದ. ಖಂಡಿತ ಬರ್ತೀವಿ, ಅಡ್ರೆಸ್ ಕೊಡು ಅವಸರ ತೋರಿದರು ವಿಶಾಲ. ಆ ಹೇಳಿದ ಅಭಿಷ್ಟ ಅವರಲ್ಲಿ ಪೆನ್ನು ಪೇಪರ್ ತಂದು ಕೊಡಲು ಹೇಳಿ ಅದರಲ್ಲಿ ಅವನ ಮನೆ ವಿಳಾಸ ಬರೆದುಕೊಟ್ಟ. ನೀವು ಬರೋದನ್ನೇ ಕಾಯ್ತಾ ಇರ್ತೀನಿ, ನಾನಿನ್ ಹೊರಡ್ತೀನಿ ಹೇಳಿ ಅಲ್ಲಿಂದ ಹೊರಟ. ದೀಪ್ತಿ ರಾಘವ್ನ ರಿಸೆಪ್ಷನ್ ಮುಗಿಸಿ ಮರುದಿನ ಅಭಿ ಕುಟುಂಬದವರೆಲ್ಲ ಮಂಗಳೂರಿಗೆ ಹೊರಟರು. ಹಾಳಾಗುತ್ತಿದ್ದ ಮಗಳ ಬಾಳು ರಾಘವ್ನಿಂದ ಸರಿ ಹೋಗಿದ್ದಕ್ಕೆ ಅವನ ಜೊತೆ ಅಭಿಗೆ ಕೃತಜ್ಞತೆ ಹೇಳಿದರು ದೀಪ್ತಿ ತಂದೆ ತಾಯಿ. ಅಮ್ಮಮ್ಮ, ನಾಳೆ ಇಲ್ಲಿಗೆ ಅತಿಥಿಗಳು ಬರ್ತಿದ್ದಾರೆ, ಅವರನ್ನ welcome ಮಾಡ್ಬೇಕು, ಆಗುತ್ತಲ್ಲ ಕೇಳಿದ ಅಭಿಷ್ಟ. ಈಗ ಯಾವ ಅತಿಥಿಗಳು ದೊರೆ? ನಿಮ್ಮ ಅಕ್ಕನ ಮದುವೆಗೆ ಇನ್ನೂ ಸಮಯ ಇದೆ. ನನ್ನ ಓಡಾಟ ಈ ವಯಸ್ಸಲ್ಲಿ ಜಾಸ್ತಿ ಆಯ್ತು, ನಂಗೆ ವಿಶ್ರಾಂತಿ ಅಗತ್ಯ ಇದೆ ದೊರೆ. ಮನೆಯಲ್ಲಿ ಬೇರೆ ಹೆಂಗಸರಿದ್ದಾರಲ್ವಾ, ಅವರು ನೋಡ್ಕೊಂತಾರೆ ಬಿಡು. ಇಷ್ಟಕ್ಕೂ ಬರ್ತಿರೋದ್ಯಾರು ಕೇಳಿದರು ಪಾರ್ವತಿ. ತುಂಬಾ ಮುಖ್ಯವಾದವರು ಅಮ್ಮಮ್ಮ, ನೀವು ರೆಸ್ಟ್ ಮಾಡಿ, ನೀವು welcome ಮಾಡಿ ಕರೆಯುವಂತ ಅತಿಥಿಗಳು ಅವರೆಲ್ಲ ಬಿಡಿ. ಮತ್ತೆ ಇವತ್ತು ಸಂಜೆ ಭಾವ ಮತ್ತವರ ಅಪ್ಪ ಅಮ್ಮ ಹೊರಟು ನಾಳೆ ಬರ್ತಿದ್ದಾರೆ. ಮದುವೆಗೆ ಇಲ್ಲೇ ಒಡವೆ ಸೀರೆಗಳನ್ನ ತಗೊಳ್ಳೋಣ ಅಂತಿದ್ರು. ಗೌತಮ್ ಕುಟುಂಬ ಬರುತ್ತಿರುವುದರ ಬಗ್ಗೆಯೂ ತಿಳಿಸಿದ. ಹೌದಾ, ಬರ್ಲಿ ಬಿಡು, ಒಳ್ಳೇದಾಯ್ತು ಹೇಳಿದರು. ಸುಸ್ತಾದವರಂತೆ ಕಾಣುತ್ತಿದ್ದವರನ್ನು ಅವರ ಕೋಣೆಯಲ್ಲಿ ಮಲಗಲು ಕರೆದೊಯ್ದ ಅಭಿ ಅವರು ಮಲಗಿದ ನಂತರ ಅವನ ಕೋಣೆಗೆ ನಡೆದ. ಅಭಿ, ಇನ್ನೂ ಅಕ್ಕನ ಮದ್ವೆ ಮುಗಿಯೋವರೆಗೂ ನೀನು ಬ್ಯುಸಿ ಅನ್ಸುತ್ತೆ ಅಲ್ವಾ? ಅವನ ದಾರಿ ಕಾಯುತ್ತಿದ್ದ ಪ್ರಾದ್ಯ ಅಭಿನ ನೋಡುತ್ತಿದ್ದಂತೆ ಕೇಳಿದಳು. ಹಾಗೇನಿಲ್ಲ, ನಿನಗೋಸ್ಕರ ಫ್ರೀ ಇದ್ದೀನಿ. ಹೇಳಿ ಮೇಡಮ್, ಏನಾಗ್ಬೇಕಿತ್ತು? ಅವಳ ಕತ್ತಿನ ಸುತ್ತ ಎರಡು ಕೈ ಹಾರದಂತೆ ಹಾಕುತ್ತಾ ಕೇಳಿದ. ಏನಿಲ್ಲ, ಸ್ವಾತಿ ಫೋನ್ ಮಾಡಿದ್ಲು. ಅವಳು ಮತ್ತೆ ಯಾರೋ ಮನೆಯವರನ್ನ ಒಪ್ಪಿಸಿ ರಿಜಿಸ್ಟರ್ ಮ್ಯಾರೇಜ್ ಆದ್ರಂತೆ. ಈಗ ಮುಂಬೈನಲ್ಲಿ ಇದ್ದಾರಂತೆ. ನಮ್ಮನ್ ಬರೋಕ್ ಹೇಳಿದ್ಲು. ನೀನು ಫ್ರೀ ಆದ್ಮೇಲೆ ಒಂದು ಸಲ ಹೋಗಿ ಬರೋಣ್ವಾ? ಅವರಿದ್ದಲ್ಲಿ ಹೋಗೋ ಮೊದಲು ಅಪ್ಪ ಅಮ್ಮನಲ್ಲಿಗೆ ಹೋಗಿ ಬರ್ಬೇಕು. ಪ್ಲೀಸ್ ಅಭಿ, ಸ್ವಾತಿ ಇದ್ದಲ್ಲಿ ನೀನು ಕರ್ಕೊಂಡು ಹೋಗದೇ ಇದ್ರೂ ಪರವಾಗಿಲ್ಲ, ಅಪ್ಪ ಅಮ್ಮನ್ ಜೊತೆ ಮಾತಾಡೋಕಾದ್ರೂ ಕರ್ಕೊಂಡು ಹೋಗ್ತೀಯಾ ಪ್ಲೀಸ್? ಅವಳು ಬೇಸರದಲ್ಲಿ ಕೇಳಿದಳು. ಅವಳಲ್ಲಿ ಸತ್ಯ ಮುಚ್ಚಿಟ್ಟ ಅಭಿ, ಸರಿ ಆಯ್ತು, ಕರ್ಕೊಂಡು ಹೋಗ್ತೀನಿ ಹೇಳಿದ. Thank you, thank you so much ಹೇಳುತ್ತಾ ಅವನೆದೆಗೆ ಒರಗಿದಳು ಪ್ರಾದ್ಯ. ಸಾರಿ ಪ್ರಾದ್ಯ, ನಿನ್ನಲ್ಲಿ ಸುಳ್ಳು ಹೇಳಿದೆ. ಸತ್ಯ ಹೇಳಿದ್ರೆ ಅದನ್ನ ನೀನು ತಡ್ಕೊಳ್ಳಲ್ಲ ಅಂತ ನಂಗೊತ್ತು. ನಾನ್ ಸತ್ಯ ಹೇಳೋದಕ್ಕೂ ನಿಂಗೆ ಸತ್ಯ ದರ್ಶನ ಆಗೋದಕ್ಕೂ ವ್ಯತ್ಯಾಸ ಇದೆ. ನಿಂಗೆ ಎಲ್ಲ ನಾಳೆ ಗೊತ್ತಾಗತ್ತೆ. ಆ ನೋವನ್ ಮರೆಯೋಕೆ ನಿಂಗೆ ಎಷ್ಟು ದಿನ ಬೇಕೋ ಗೊತ್ತಿಲ್ಲ. ಇವತ್ತು ಖುಷಿಯಾಗಿರು ಅಷ್ಟೇ, ನಾಳೆ ನಾಳೆಗೆ ಅವನಲ್ಲಿ ಹೇಳಿಕೊಂಡವ ಅವಳ ನೆತ್ತಿ ಮೇಲೆ ಮುತ್ತಿಟ್ಟ.
ಬೆಳಿಗ್ಗೆ ಗೌತಮ್ ಅವನ ತಂದೆ ತಾಯಿ ಅಭಿ ಮನೆ ತಲುಪಿ ಅಲ್ಲಿಯೇ ಸ್ನಾನಾದಿ ಕಾರ್ಯಗಳನ್ನು ಮುಗಿಸಿ ಹಾಲ್ಗೆ ಹೋದಾಗ ಅಲ್ಲಿ ಆಗ ತಾನೇ ಬಂದಿದ್ದ ಪ್ರಾದ್ಯ ಹೆತ್ತವರನ್ನ ನೋಡಿ ಅಲ್ಲಿಯೇ ನಿಂತರು. ಬನ್ನಿ ಅಂಕಲ್, ಯಾಕಲ್ಲೇ ನಿಂತು ಬಿಟ್ರಿ? ಅವರು ನಿಂತಿದ್ದನ್ನ ನೋಡಿ ಅವರಿದ್ದಲ್ಲಿ ಹೋಗಿ ಕೇಳಿದ ಅಭಿ. ಅಭಿ ಯಾರಲ್ಲಿ ಮಾತಾಡುತ್ತಿರುವುದನ್ನು ನೋಡಿದ ಪ್ರಾದ್ಯ ಹೆತ್ತವರು ದಂಗಾದರು. ಕುಮಾರ್ ವಿಶಾಲ ಇಬ್ಬರ ಹಣೆಯ ಮೇಲೂ ಬೆವರ ಹನಿಗಳು ಸಾಲುಗಟ್ಟಿದವು. ಕೂತಲ್ಲಿಂದ ಮೇಲೆದ್ದು ನಿಂತರು ಕುಮಾರ್ ವಿಶಾಲ. ಆಗ ತಾನೇ ಮೆಟ್ಟಿಲು ಇಳಿದು ಬರುತ್ತಿದ್ದ ಪ್ರಾದ್ಯ ಅವಳ ಹೆತ್ತವರನ್ನ ನೋಡಿ ಆಶ್ಚರ್ಯಪಟ್ಟಳು. ಅವರು ಹೌದೋ ಅಲ್ಲವೋ ತಿಳಿಯಲು ಎರಡೆರಡು ಸಲ ಕಣ್ಣುಜ್ಜಿಕೊಂಡು ನೋಡಿ ಅವರೇ ಅನ್ನೋದು ಖಾತ್ರಿಯಾಗುತ್ತಿದ್ದಂತೆ ಓಡುತ್ತಲೇ ಅವರಿದ್ದಲ್ಲಿಗೆ ಹೋಗಿ ಇಬ್ಬರ ಮುಂದೆ ನಿಂತಳು. ಪ್ರಾದ್ಯ ಜೊತೆ ಮಾತಾಡಲು ಆಗದೆ, ಗೌತಮ್ ತಂದೆ ತಾಯಿನ ಎದುರಿಸಲು ಆಗದೆ ಬೆದರಿ ನಿಂತಿದ್ದರು ಕುಮಾರ್ ಹಾಗೂ ವಿಶಾಲ. ಅಂಕಲ್, ಪ್ರಾದ್ಯ ಜೊತೆ ನಿಮ್ಗಿನ್ನೂ ಕೋಪನಾ? ಅವಳಲ್ಲಿ ನೀವು ಮಾತಾಡೋದಿಲ್ವಾ? ಕೇಳಿದ ಅಭಿಷ್ಟ. ಅವರ ಮುಖವನ್ನೇ ನೋಡಿ ವ್ಯಂಗ್ಯವಾಗಿ ನಕ್ಕ. ಕುಮಾರ್ ಏನು ಮಾತಾಡದೆ ನಿಂತರು. ಅವರು ಮೌನವಾಗಿ ಇರೋದನ್ನ ನೋಡಿ ಪ್ರಾದ್ಯ ವಿಶಾಲ ಪಕ್ಕ ನಿಂತಿದ್ದ ಆದ್ಯನ ಅಪ್ಪಿಕೊಂಡು ಅತ್ತಳು. ಅಂಕಲ್, ಎಲ್ಲರೂ ಇಲ್ಲೇ ಇದೀವಿ. ಅದ್ರಲ್ಲೂ ಮುಖ್ಯವಾಗಿ ಆದ್ಯ ಪ್ರಾದ್ಯ ಇಲ್ಲೇ ಇದ್ದಾರೆ. ಸತ್ಯ ಏನು ಅನ್ನೋದು ಹೇಳಿ, ಎಲ್ಲರಿಗೂ ಸತ್ಯ ಗೊತ್ತಾಗಲಿ. ಅಭಿ ಹೇಳಿದರೆ ಉಗುಳು ನುಂಗಿಕೊಂಡರು ಕುಮಾರ್ ಹಾಗೂ ವಿಶಾಲ. ದೊರೆ, ಯಾವ ಸತ್ಯ, ಏನ್ ಸತ್ಯ? ಕೇಳಿದರು ಪಾರ್ವತಿ. ಅದನ್ನ ನಾನ್ ಹೇಳ್ತೀನಿ ಹೇಳಿದರು ಗೌತಮ್ ತಂದೆ ಕೃಪಾಕರ್. ನನ್ ತಂದೆಗೆ ನಾನು ನನ್ ತಮ್ಮ ಇಬ್ಬರು ಮಕ್ಕಳು. ನಾನು ಕೃಪಾಕರ್, ಅವನು ಕುಮಾರ್. ಅಷ್ಟು ಹೇಳುವಾಗ ಎಲ್ಲರೂ ಕುಮಾರ್ ಮುಖ ನೋಡಿದರು. ನೀವ್ಯಾಕೆ ಇವನನ್ನ ನೋಡ್ತಾ ಇದ್ದೀರಿ? ಇವನು ನನ್ನ ತಮ್ಮ ಅಲ್ಲ. ಅವನ ಹೆಸರು ಇಟ್ಕೊಂಡು ಎಲ್ಲರಿಗೂ ಮೋಸ ಮಾಡಿಕೊಂಡು ಬದುಕ್ತಾ ಇರೋ ಇವನ ನಿಜವಾದ ಹೆಸರು ಭಾಸ್ಕರ್. ಕೃಪಾಕರ್ ಹೇಳುವಾಗ ಎಲ್ಲರೂ ಆಶ್ಚರ್ಯದಲ್ಲಿ ಅವರ ಮುಖವನ್ನೊಮ್ಮೆ ಕುಮಾರ್ ಮುಖವನ್ನೊಮ್ಮೆ ಬದಲಿಸಿ ಬದಲಿಸಿ ನೋಡಿದರು. ಹೌದು, ಇವನ ಹೆಸರು ಭಾಸ್ಕರ್. ನನ್ನ ತಮ್ಮನ ಮನೆಯಲ್ಲಿ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ. ದುಡ್ಡಿನ ಆಸೆಗೆ ನನ್ನ ತಮ್ಮನನ್ನು ಅವನ ಹೆಂಡ್ತಿನೂ ಕೊಂದು ಅವನ ಮಗಳನ್ನ ಇವನ್ ಮಗಳು ಅನ್ನೋ ತರ ಸಾಕಿದ್ದಾನೆ. ಆ ಮಗಳು ಬೇರೆ ಯಾರು ಅಲ್ಲ, ಪ್ರಾದ್ಯ, ನನ್ನ ತಮ್ಮ ಕುಮಾರ್ನ ಮಗಳು. ಪ್ರಾದ್ಯ ಅಳುವುದು ನಿಲ್ಲಿಸಿ ಆಶ್ಚರ್ಯದಿಂದ ಅವರ ಮಾತಿಗೆ ಕಿವಿಯಾದಳು. ಮಾತಾಡಿ ಮಿಸ್ಟರ್ ಕುಮಾರ್, ಅಲ್ಲಲ್ಲ ಭಾಸ್ಕರ್. ಅಭಿ ಅವರ ಸನಿಹ ಹೋಗಿ ಹೇಳಿದಾಗ ಅಂಗೈಯಲ್ಲಿ ಬೆವರು ಒರೆಸಿಕೊಂಡರು ಕುಮಾರ್ ಹಾಗೂ ವಿಶಾಲ. ನನ್ನ ತಮ್ಮ ಕೆಲಸದವನ ಮೇಲೆ ಅತಿಯಾದ ನಂಬಿಕೆ ಇಟ್ಟು ಅವನ ಸಾವನ್ನ ಅವನೇ ತಂದುಕೊಂಡ. ತಮ್ಮನ ಸಾವನ್ನ ಆಕ್ಸಿಡೆಂಟ್ ಅನ್ನೋ ಹಾಗೆ ಎಲ್ಲರನ್ನೂ ನಂಬಿಸಿದ. ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ ಹೋಗಿದ್ದಕ್ಕೆ ನನ್ನ ಮಗನ ಪ್ರಾಣದ ಜೊತೆ ನನ್ನ ತಮ್ಮನ ಮಗಳ ಪ್ರಾಣದ ಜೊತೆ ಆಟ ಆಡೋಕ್ ನೋಡಿದ. ಮಕ್ಕಳಿಬ್ಬರಿಗೆ ತೊಂದರೆ ಆಗೋದು ಬೇಡ ಅಂತ ಕಂಪ್ಲೇಂಟ್ ಕೊಡದೆ ಸುಮ್ಮನಾದೆ. ತಮ್ಮನ ಮಗಳನ್ನ ನಂಗೆ ಒಪ್ಪಿಸು ಅಂತ ಎಷ್ಟು ಕೇಳಿದ್ರು ಇವನು ಒಪ್ಪಿರಲಿಲ್ಲ. ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋಕೆ ಮಗುನ ಇಟ್ಕೊಂಡಿದ್ದಾನೆ ಅಂತ ನಾನ್ ತಿಳ್ಕೊಂಡಿದ್ದೆ. ಆದ್ರೆ ನಿಜ ಏನು ಅಂತ ಗೊತ್ತಾಗಿದ್ದು ಆಮೇಲೆ. ಕುಮಾರ್ ಅವನ ಆಸ್ತಿನ ಪ್ರಾದ್ಯ ಹೆಸರಿಗೆ ಮಾಡಿದ್ದ. ಅದು ಇವನಿಗೆ ಹೇಗ್ ಗೊತ್ತಾಯ್ತೋ ಗೊತ್ತಿಲ್ಲ. ಅದಕ್ಕಾಗಿ ಮಗುನ ಇಟ್ಕೊಂಡು ಆಟ ಆಡೋದಲ್ಲದೆ ನನ್ನ ಮಗನಿಗೂ ತೊಂದರೆ ಕೊಡೋಕೆ ನೋಡಿದ. ಪ್ರಾದ್ಯನ ಸಾಯಿಸಿದೆ ಅಂತ ಫೋನ್ ಮಾಡಿ ಹೇಳಿದವ ಒಂದು ಮಗುವಿನ ವಿಡಿಯೋ ಕಳುಹಿಸಿದ. ಆ ಮಗು ಪ್ರಾದ್ಯ ಮುಖಕ್ಕೆ ಹೋಲಿಕೆ ಆಗ್ತಿತ್ತು. ನಾನದನ್ನ ನಿಜ ಅಂತ ನಂಬಿದೆ. ಪ್ರಾದ್ಯನ ಕೊಂದೆ ಅಂತ ಹೇಳಿದ ಮೇಲೂ ಪದೇ ಪದೇ ನನಗೆ ನನ್ನ ಹೆಂಡತಿ ಮಗನಿಗೆ ತೊಂದರೆ ಕೊಡೋಕೆ ನೋಡ್ತಿದ್ದ. ಇವನ ಕಾಟ ತಡ್ಕೊಳಕ್ಕಾಗ್ದೆ ನಾನು ಹೆಂಡತಿ ಮಗನ್ ಜೊತೆ ಊರ್ ಬಿಟ್ಟೆ. ನನ್ನ ತಮ್ಮನ್ ಮಗಳನ್ ಕೂಡ ಉಳಿಸ್ಕೊಳ್ಳೋಕ್ ಆಗ್ಲಿಲ್ವಲ್ಲ ಅನ್ನೋ ನೋವು ನನ್ ಮನ್ಸಲ್ಲಿ ಹಾಗೆ ಇತ್ತು.
ಮತ್ತೆ ಇಲ್ಲಿಗೆ ಬಂದ್ಮೇಲೆ ಪ್ರಾದ್ಯನ ನೋಡಿದ್ಮೇಲೆ ನನ್ನ ತಮ್ಮನ ಮಗಳು ಬದುಕಿರ್ಬಹುದಾ ಅನ್ನೋ ಅನುಮಾನ ಕಾಡಿತ್ತು. ಯಾಕಂದ್ರೆ ಇವಳು ನೋಡೋದಕ್ಕೆ ನನ್ನ ತಮ್ಮನಂಗೆ ಇದ್ದಾಳೆ. ಅದಕ್ಕೆ ಮೊನ್ನೆ ಇವಳಲ್ಲಿ ಅಷ್ಟು ವಿಚಾರಣೆ ಮಾಡಿದ್ದು. ಇವಳ ಬಗ್ಗೆ ಇವಳಲ್ಲಿ ಕೇಳೋದಲ್ಲದೆ ಅಭಿ ಜೊತೆ ಕೂಡ ಕೇಳಿದೆ. ಅದಕ್ಕೆ ಅವನು ಅವರನ್ನ ಇಲ್ಲಿಗೆ ಕರೆಸ್ತೀನಿ ಅಂದಿದ್ದ ಹೇಳಿ ಕೃಪಾಕರ್ ಮಾತು ಮುಗಿಸಿದರು. ಪ್ರಾದ್ಯ ಅಪ್ಪ ಅಮ್ಮ ಇವರಲ್ಲ ಅಂತ ನಂಗೆ ತಿಂಗಳ ಹಿಂದೆ ಗೊತ್ತಾಗಿತ್ತು. ಪ್ರಾದ್ಯ ಮೇಲೆ ಯಾವ ಕನಿಕರವೂ ತೋರದೆ ರಾತ್ರೋರಾತ್ರಿ ಯಾವಾಗ ಮನೆಯಿಂದ ಹೊರಗಡೆ ಹಾಕಿದ್ರೋ ಆಗಲೇ ಅನುಮಾನ ಬಂದಿತ್ತು. ಆದ್ರೆ ಆಗ ಅದರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ ಹೋಗಿರ್ಲಿಲ್ಲ. ಪ್ರಾದ್ಯ ಇತ್ತೀಚೆಗೆ ಅವಳ ಅಪ್ಪ ಅಮ್ಮನನ್ನ ತುಂಬಾ ಮಿಸ್ ಮಾಡ್ಕೊಂತಾ ಇದ್ಲು. ಆಗ್ಲೇ ಅಂದ್ಕೊಂಡಿದ್ದೆ ಮೊದಲು ಅವಳ ಅಪ್ಪ ಅಮ್ಮನ ಬಗ್ಗೆ ತಿಳ್ಕೋಬೇಕು ಅಂತ. ತಿಳ್ಕೊಂಡೆ ಕೂಡ. ಆಸ್ತಿ ಆಸೆಗೆ ಈ ಮನುಷ್ಯ ಕೊಲೆ ಮಾಡಿದಾನೆ ಅಂದ್ರೆ ನಂಗೆ ನಂಬೋಕೆ ಆಗ್ತಿಲ್ಲ. ಪ್ರಾದ್ಯನ ಇವನ ಅಕ್ಕನ ಮಗನಿಗೆ ಕೊಟ್ಟು ಮದ್ವೆ ಮಾಡಿದ್ರೆ ಆಸ್ತಿ ಕೈ ತಪ್ಪಿ ಹೋಗಲ್ಲ ಅನ್ನೋ ಕನಸು ಕಾಣ್ತಿದ್ದ. ಇವನ್ ನೋಡೋಕ್ ಮಾತ್ರ ಅಮಾಯಕನಾಗಿದ್ದಾನೆ, ಆದ್ರೆ ಅಮಾಯಕ ಅಲ್ಲ. ಇವನ್ ಪ್ರತಿ ಕೆಟ್ಟ ಕೆಲಸಕ್ಕೆ ಸಾಥ್ ಕೊಡ್ತಾ ಇದ್ದಿದ್ದು ಈ ಹೆಂಗಸು. ವಿಶಾಲ ಕಡೆ ಕೈ ತೋರಿಸುತ್ತಾ ಹೇಳಿದ ಅಭಿ. ಈಗ ಗೊತ್ತಾಯ್ತಾ ಪ್ರಾದ್ಯ ಯಾಕೆ ಇವರಿಬ್ರು ನಿಂಗೆ ಹೊಡಿತಾ ಇದ್ರು ಅಂತ? ನಿನ್ನ ಆಸ್ತಿ ಮೇಲಿನ ಆಸೆಗೆ ನಿನ್ ಸಾಕಿದ್ರು ಹೇಳಿ ಪ್ರಾದ್ಯ ಕಡೆ ನೋಡಿದ ಅಭಿಷ್ಟ. ಇಲ್ಲ, ಇದೆಲ್ಲ ಸುಳ್ಳು ಅಕ್ಕ, ನೀನಾದ್ರೂ ಹೇಳು ಪ್ಲೀಸ್. ಅಪ್ಪ ಅಮ್ಮ ಇದೆಲ್ಲ ಸುಳ್ಳು ಅಂತ ಹೇಳಿ, ನಾನು ಇದನ್ನೆಲ್ಲ ನಂಬಲ್ಲ, ಇದೆಲ್ಲ ಸುಳ್ಳು, ನೀನು ಸುಳ್ಳು ಹೇಳ್ತಿದ್ಯಾ ಅಭಿ, ಜೋರಾಗಿ ಚೀರಿದಳು ಪ್ರಾದ್ಯ. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.